ಒಲೆ ಆಯ್ತಾ, ಹೊಟ್ಟೆ ಸಿತ್ತದೆ.
ಅಯ್ಯೋ, ಆಗ್ಬಿಡ್ದ ಕುತ್ಕಲ ಆಗದ ಇಟ್ಟು ಇಡ್ತಿರ್ತೀನಿ ತಡೀರಿ. ಅತ್ತೆ, ನಿಂಗಮ್ಮವ್ರಿಗೆ ಫೋನ್ ಮಾಡಿ, ತಾಯಮ್ಮನಿಗೂ ನಿಂಗಮ್ಮನು ಬರಲಿ.
ಅವ ಮಾಡವ, ಬರ್ಲಿ ಅವ್ರುವೆ.
ನೀನೇ ಮಾಡುವ, ಮಾಡ್ಬಿಟ್ಟು ಕರಿ, ಬನ್ನಿ ಅಂದ್ಬಿಟ್ಟು.
ಅವ ನೀನೇ ಮಾಡ್ಕರಿ.
ಅಯ್ಯೋ ಸರಿ ಕಣ್ರಿ, ನೀವು ಒಳ್ಳೆ ಏಯ್ ಮಾಡಿ, ನೀವು ಮಾಡ್ಬಿಟ್ಟು ನೀವು ಕರೆದ್ಬಿಟ್ಟು ಆಮೇಲೆ ಬೇಕಾದ್ರೆ ಅತ್ತೆ ಕೈಲಿ ಕೊಡಿ.
ಅಯ್ಯ, ನಾನು ಯಾವಾಗಲೂ ಮಾತಾಡಿ ಅಭ್ಯಾಸ ಇಲ್ವಲ್ಲ ಅಷ್ಟು, ಅದಕ್ಕೆ ಅವನೇ ಕರೀಲಿ ಅಂತ.
ಏ ಕರೀರಿ ನೀವು, ಫೋನ್ ಮಾಡಿ. ಏ ಕೊಡಿ, ಫೋನ್ ಮಾಡಿ, ನಾನೇ ಮಾತಾಡ್ತೀನಿ. ಉಂಕತ್ ಕರಿ ಗಂಗೆ, ನೀನೇ ಕರಿಯವ. ಹಲೋ.
ಹಲೋ, ಯಾರು?
ಹಲೋ, ನಿಂಗಮ್ಮ ಇಲ್ವಾ?
ಹ್ಞೂ, ಯಾರು ನೀವು?
ನಾನು ಸಾವಿತ್ರಮ್ಮನ ಸೊಸೆ.
ಓ ಗಂಗಕ್ಕ, ನೀವಾ? ಹ್ಞೂ, ಕೊಡ್ತೀನಿ ತಡೀರಿ, ಇಲ್ಲೇ ಅದೇ.
ಹಲೋ ಅಮ್ಮ, ನಾನು ಗಂಗೆ. ಹೇಳುವ ಗಂಗೆ, ಚೆನ್ನಾಗಿದ್ಯಾ? ಹ್ಞೂ, ನಾನು ಚೆನ್ನಾಗಿವ್ನಿ. ಏನು ಫೋನ್ ಮಾಡ್ಬಿಟ್ಟಿದ್ಯಲ್ಲ? ಹ್ಞೂ ಅಮ್ಮ, ಅಡುಗೆ ಮಾಡೀನಿ, ಕೈಮ ಸಾಂಬಾರು ಮಾಡಿ, ಬನ್ನಿ ಊಟ ಮಾಡಿವ್ರಂತೆ. ಅಯ್ಯೋ ಹೋಗವ, ಇವ್ರುವೇ ನೆನೆ ತಂದಿದ್ರು ಕತೆ, ಊಟ ಮಾಡಿವಿ, ಮಾಡ್ಕೊ ಉಣ್ಣಿ. ಸಾವಿತ್ರ ಕೈ ಬಿಟ್ಟು ಮಾಡಿಸ್ತಾ. ಹ್ಞೂ, ಅತ್ತೆನಿಲ್ಲೇ ಅದೇ, ನಮ್ಮ ಮನೆಯವರು ಅವರೇ ಹೇಳಿದ್ರು ಮಾಡು ಅಂದ್ಬಿಟ್ಟು ಅದಕ್ಕೆ ಮಾಡ್ಬೇಕತ್ ಬನ್ನಿ. ಇಲ್ಲ ಕತೆ, ಮಾಡ್ಕೊ ಉಂಡ್ರವ, ಮಾಡ್ಕೊ ಉಣ್ಣಿ. ಅಯ್ಯೋ ನಿಂಗಮ್ಮ, ಬನ್ನಿ ನೀವು. ತಾಯಿ ಮೇಲಿರೋದು ಅಕ್ಕ ಇಲ್ಲ, ಅವದೇ ಕರ್ಕ ಬನ್ನಿ. ಇಟ್ಟು ತೋಡ್ತೇವ್ನಿ, ಊಟ ಮಾಡ್ಕೊಂಡು ಹೋಗಿವ್ರಂತೆ. ಅಯ್ಯೋ ಹೋಗವ, ಮೊನ್ನೆ ಮಾಡಿದಕ ತೋಲ ನಾವೇ ಮಟನ್ನ ನಿಮ್ಮ ಸುಬ್ಬಣ್ಣ ತಂದ್ಕೊಟ್ಟಿತ್ತು. ಏ ಬನ್ನೀಗ ನೀವು. ಹ್ಞೂ ಸರಿ ಆಯ್ತು ಬಿಡು, ಬತ್ತಿ ಬಿಡವ, ಬನ್ರಕ್ಕ ಬನ್ನಿ.
ಅವ ಚಾಪೆ ತಂದು ಕೊಡವ, ಹಾಸ್ ಕೊಡವ.
ಅಯ್ಯೋ ಸುಮ್ಮನಿರ್ ಮಗ, ನಾವೇನು ಅಂಟ್ರ ಇದಲ್ರಕ್ಕ ಚಾಪೆಸ್ಕೊಟ್ಟನು. ಅಯ್ಯೋ ನಾವು ಅಂಟ್ರ, ಸುಮ್ ಕೂತ್ಕೊ ನೀನು. ಓಹೋ, ನೀನೊಳೆ ಆಡುವೆ, ನಿನ್ನ ಮಗ ಆಡ್ತಾನೆ ಅಂದ್ಬಿಟ್ಟು. ಅಲ್ಲ ಕನಕ, ಮನೆ ದಿವ್ಸ ಮಾಡ್ತಿಲ್ಲ, ನಾವು ಊಟ ಮಾಡಿನಿಲ್ವಾ? ಏನು ಮಾಡಕ್ ಮಾಡಿದ್ದೆ ನೀನು? ಯಾಕೆ ಫೋನ್ ಮಾಡಿಸ್ದೆ? ಅಯ್ಯೋ ನಾನು ಮಾಡ್ಸಿಲ್ಲ ಕಣವ, ಅವಳೆಯ ಫೋನ್ ಮಾಡಿ ತಾಯಮ್ಮನ್ಗೂ ನಿಂಗಮ್ಮನ್ಗೆ ಅಂತ ಅಂದ್ಲು. ಯಾಕೆ ಇವತ್ತು ಏನು ವಿಶೇಷ? ಅವ್ರೆ ಕಾಯ್ತ ನಿನ್ನಲ್ವ, ಎರಡು ದಿವ್ನ ಹಾಕೊಂಡು ಕೈ ಮಸಾರ್ಗೆ ಅವ್ರೆ ಹಾಕ್ಬಿಟ್ಟು ಮಾಡಿ ಅಂತ ಅಂದಂತೆ. ಅವಳು ಹೆಂಗೋ ತತ್ತೆ ಇದಿರಲ್ಲ, ಹೆಚ್ಚಾಗಿ ತಗೊಬಂದ್ಬಿಡಿ, 1 ಕೆಜಿನೇ, 1 ಕೆಜಿ ಕೈ ಮುಖ ಕತ್ತರಿಸಿ, 1 ಕೆಜಿ ಬಾಡ ಹಂಗೆ ಕತ್ತರಿಸ್ಕೊ ಬನ್ನಿ, ಮಾಡ್ಬಿಡ್ತೀನಿ, ಅವರೇ ಚಿತ್ಕೊಳ ಹಾಕ್ಬಿಟ್ಟು ಅಂದ್ಬಿಟ್ಟು ಫೋನ್ ಮಾಡಾಳೆ ಪದ್ಮನ್ಗೂ ಪದ್ಮನ್ ಗಂಡನ್ಗೂ. ಅವರು ಬರ್ತಾ ಇದಾರಂತೆ, ಅದಕ್ಕೆ ಮಾಡಾಳೆ ಅವ್ರಿಗೆ ಕರೆಯಕ್ಕೆ ಅಂದ್ಬಿಟ್ಟು. ಬಂದಿಲ್ವಲ್ಲ ಅವತ್ತಿಂದನೂ, ಬರಲಿ ಅಂದ್ಬಿಟ್ಟು ತಾನೇ ತೋರಿಸ್ಕೊಂಡು ಮಾಡ್ತಾವಳೆ ಕನಕ. ಹೆಂಗೋ ಮಾಡಲಿ ಸುಮ್ಕಿರಕ ಸಾವಿತ್ರಕ್ಕ, ಹೆಂಗೋ ಬಿಡು ಪಾಪ, ನೀನು ನೋಡಿದ್ರು ಅಟ್ಟುರಿಯೋದು ಹೆಂಗೋ ಇನ್ನು ಮೀ ಪೇಟಾರೆ ಚೆನ್ನಾಗಿರೋದು ಕಲಿ ನೀನು. ತಲೆಗೆಡ್ಸ್ಕೊಬೇಡ, ಯಾವ್ದ್ರ ಬಗ್ಗೆನೂ ಯತ್ನೆ ಮಾಡಬೇಡ. ಏನೋ ನಿನ್ನ ಕಷ್ಟ ನೋಡೋಕ್ಕಾಗ್ದವತ್ಕೆ ನಿನ್ನ ಸೊಸೆಯ ಆ ಭಗವಂತನೇ ಕಳ್ಸಿರೋದು ಕನಕ. ಏನು ಅಕ್ಕ, ಏನೋ ನಾನು ಒಂಟಿಯಾಗಿರ್ಬೇಕಲ್ಲ, ರಾತ್ರಿ ಹೊತ್ತು ಮನೆ ಕಂಡ್ರು ವಾತರ ಹೊತ್ತಿಗೆ ಎದ್ರೆ ಎದ್ದನೋ ಇಲ್ವೋ, ನೋಡಾರೋ ಇಲ್ವೋ, ಎಲ್ಲ ನೀವು ನೋಡ್ತೀರಿ ಕನಕ, ಇಲ್ಲ ಅನ್ನಕ್ಕಿಲ್ಲ. ಎಲ್ಲರೂ ಹೋಗೋಳೆ ಅನ್ಕೊಂಡು ಸುಮ್ಮನೆ ಆಗಿರೋ ಏನೋ, ನನ್ನ ಹೆಣ ಎಲ್ಲಿ ಕೊಳ್ತದೋ, ಯಾರು ನೋಡೋರು ಮಾಡೋರು ಮಟ್ಟೋರು ಅಂತ ಯತ್ನೆ ಆಗೋಗಿತ್ತು. ಸದ್ಯಕ್ಕೆ ಹೆಂಗೋ ಅಕ್ಕ, ಸದ್ಯ ನನ್ನ ಸೊಸೆ ದೇವ್ರು ಅಂತೇಳು ಕನಕ, ಚಿಂದ ಅಂತೇಳು. ಏನೋ ಪದ್ಮ ಗಂಡು ಹೊಸಿ ಖುಷಿ ಪಡ್ತಿತ್ತಿಲ್ವಂತೆ. ಅಯ್ಯೋ ಹೆಂಗೋ ಬಿಡ್ಲೆ, ಅವಳಾರೆ ಒಂದು ದಿವಸ ಬನ್ನಿ ಊಟ ಮಾಡಿ ಅಂತ ಅಲ್ಲೇ ಉಂಟ ಕುಂತಿರು, ಕರಿತಿತ್ತಿಲ್ಲ. ಹೆಂಗೋ ನೀವಾರೆ ಹೆಂಗೆ ಕರಿತಾ ಇದ್ದೀರಲ್ಲ ಅಂದ್ಬಿಟ್ಟು ಅವಳು ಕುಟ್ಲೆ ಹಂಗಂದ್ರಂತೆ. ಹಂಗಂತಂತೆ ಕನಕ. ಹಂಗೆ ನನ್ನ ಮಗಳನ್ನ ಕರ್ದಿ ಬಾವಣಸರ್ ಗೊತ್ತಿತ್ತಿಲ್ಲ. ಈಗ ಹೆಂಗೋ ಆ ಭಗವಂತನ ದಯೆಯಿಂದವ ಹೆಂಗೋ ಒಂದು ಒಳ್ಳೇದಾಯ್ತು ಕಣವ. ಒಳ್ಳೇದಾಯ್ತು ಸುಮ್ಕಿರು, ತಲೆ ಕೆಡ್ಸ್ಕೊಂಡಿಯೇ, ಒಳ್ಳೇದಾಯ್ತು ಸುಮ್ಕಿರಕ. ಅದೇ ಬಂದ್ರ ನಿಂಗಮ್ಮನು ತಾಯಮ್ಮನುವೇ ಬವ್ವ ಬಂದಿವಿ ಕಣ, ಇಟ್ಟು ತೋಡ್ತೇವನಿ, ಕೈ ತೊಳ್ಕೊಳ್ಳಿ ಅತ್ತೆ, ಕೊಡಿ ನೀರ. ಹ್ಞೂ ಸರಿ ಆಯ್ತು. ತೊಳ್ಕೊ ಬಂದ ಜಗಲಿ ಮೇಲೆ ನೀರಿದ್ವಲ್ಲ, ಹೋಗಿ ನೀನು ತೊಳ್ಕೊಬೇಕ ಅಂತ ತೊಳ್ಕೊಂಡೆ. ಮಗ ಅಲ್ಲ ಕೈ ತೊಳೆಯಲ್ಲ ಆಗಿದಂತೆ, ಇಕ್ಕ ಬಂದಳಂತೆ.
ಹ್ಞೂ, ತೊಳ್ದಿನ ಕತೆ ಇಕ್ಕವ್ರೆ ಕೇಳವ.
ಅತ್ತೆ ಬನ್ನಿ, ಬಿಟ್ಕೊಡಿ ಸಾರ. ಅಯ್ಯೋ ಬಿಟ್ಕ ಬಾ. ಹ್ಞೂ, ನಾನು ಬೇರೆ ಬರ್ತೀನಿ ಕಣ, ಬಿಟ್ಕೊಡಕ್ ಸಾರ್ ಬೇರೆ. ಬೋ ಬಿಟ್ಕೊಂಡ್ ತಕೊಂಡು ಇಲ್ಲಕಂಡ್ ಬನ್ನಿ. ಬತ್ತೆ ಎದ್ದಿ. ಅಯ್ಯೋ ಬಿಡು ತಾಯಿ, ಯಾಕ ಬಾ ಎರಡು ಉಂಡೆಯ. ಅದಕ್ಕೆ ಬೇರೆ ಅವಳು ಬೇರೆ ಬಂದಳ. ಬಿಟ್ಕೊಂಡ್ ತಕ ಬಾ, ತಕಬವ್ವ ಗಂಗೆ. ಬಿಟ್ಕೊಂಡ್ ತಕ ಬಾ, ನಾಲ್ಕು ನಾಲ್ಕು ಉಂಡೆ ಹಾಕೊಂಡು ಹೋಗಂಗೆ. ಹೋಗಿ ನೀನು ಊಟ ಮಾಡವು. ಪದ್ಮರ್ ಬಂದ್ಮೇಲೆ ಊಟ ಮಾಡ್ತೀನಿ. ಅಯ್ಯೋ ಊಟ ಮಾಡವು, ಬಂದ್ರೆ ಅವರು ಇಕ್ಕುವಂತೆ. ಏ ನೀನು ಒಬ್ಳೆ ಉಣ್ಕತ್ತಿದ ಹೋಗವ. ಇಲ್ಲ ನಿಂಗಮ್ಮ, ಮತ್ತೆ ಅನ್ನ ಇತ್ತು ಚಿತ್ರಾನ್ನ, ಊಟ ಮಾಡ್ಬಿಟ್ಟೆ ಹೊಟ್ಟೆ ಇತ್ತಿತ್ತು ಅಂದ್ಬಿಟ್ಟು ನಾನು ಹೇಳಿಲ್ವಾ ಉಣ್ಬೇಡ ನೀನು ಬಾಣೆ ಉಣ್ಮೆ ಅಂದ್ಬಿಟ್ಟು. ಅಯ್ಯೋ ಸಿಕ್ಕಿಲ್ಲ ಸುಮ್ಕಿರಿಯತ್ತೆ, ಪದ್ಮ ಬತ್ತೆ ಊಟ ಮಾಡ್ತೀನಂತೆ.
ಲೇ ನಿಂಗಮ್ಮರ್ಗ ಅದೇನು ನೋಡಿ ಕೊಡು.
ಅಯ್ಯೋ ಊಟ ಮಾಡಪ್ಪ, ಏನು ನೋಡೋಳು ಇಲ್ಲೇ ಹಾಕಿ ಶಿಶು ಗಾತ್ರಕ್ಕೆ ಮಾಡೋಳೆ ಕೈ ಮೌಂಡೆಯ. ಸಾಕು ಕಣ.
ಇಟ್ಟು ಒಂಚೂರು ಬಿಗಿ ಮಾಡ್ಬೇಕಾಯ್ತು ಕಲ, ತೆಳ್ಳಾಗ್ಬಿಟ್ಟದೆ.
ಅಯ್ಯೋ ಹಿಂಗೆ ಇರ್ಬೇಕಂತ ಸುಮ್ಕಿರ್ ಮಗ, ಬಿಗಿಯಾರ ಚಂದ್ವಾ ಚೆನ್ನಾಗದಕ್ಕ ಸುಮ್ಕಿರು, ಚೆನ್ನಾಗಿ ಮಾಡಳಕತ್ತ ಊಟ ಮಾಡ್ಲಾ. ನಿನ್ಗೆ ಏನು ಮಾಡ್ರು ಒಪ್ಪಲ್ಲ ನಿನ್ ಕತೆ. ಸರಿ ಕಲ ನೀನುವೇ ಎಲ್ಲಾಗೋಯ್ತಾ. ಚೆನ್ನಾಗದೆ ಕಣ್ ಮಗ, ಚೆನ್ನಾಗದಕ್ಕ ಸುಮ್ಕಿರು, ಹಿಂಗೆ ಇರ್ಬೇಕು. ತೆಳಗಿದ್ರೆ ಚಂದ ಇಟ್ಟು ಇನ್ನೇನು ನುಂಗಕ್ಕಾಗ್ದಂಗೆ ಮಾಡ್ಬೇಕಾ. ಚೆನ್ನಾಗದಕ್ಕ ಊಟ ಮಾಡೋದು ನೀನು ಇಕ್ಕಿಸ್ಕೊಂಡು. ಇಲ್ಲ ಅವ್ರು ಬಂದ್ಬಿಡ್ಲಿ ಊಟ ಮಾಡ್ತೀನಿ, ಊಟ ಮಾಡಿ ಅನ್ನ ಉಯ್ ಕೊಟ್ಟನು. ಚೆನ್ನಾಗಿ ಮಾಡಳ ಕನಕ ಸಾರ್ಗಿರ ನನಗೆ. ಅಯ್ಯೋ ಹುಸಿ ಚೆನ್ನಾಗಿ ಮಾಡಳಕ, ಯಾವ ಸಾರನ್ನು ಹುಸಿ ರುಚಿಯಾಗಿ ಮಾಡಕ್ಕಿಲ್ಲ. ಹ್ಞೂ ನೋಡು ಸಾಕು, ಹಿಂಗಿರ್ಬೇಕಲ್ವಕ್ಕ ಉಂಕನ್ಬಿಡು, ಹಿಂಗಿರ್ಬೇಕು ಕಣ, ಚೆನ್ನಾಗಿ ಮಾಡೋಳೆ ಕತೆ. ಏನು ಹೊಟ್ಟೆ ತುಂಬ್ಕತ್ತು ಕನಕ.
ಎರಡಕ್ಕೆ ಕೊಡವ.
ಹಾಂ ಕೊಡ್ತೀನಿ ಕೊಡ್ತೀನಿ ಕಲ. ಕೆಲ್ಸಕ್ಕೆ ಹೋಗಿಲ್ವಪ್ಪ ಇವತ್ತು?
ಇವತ್ತು ಕೆಲಸ ಇಲ್ಲ, ಇವತ್ತು ರಜಾ ರಜಾ ಹಾಕೊಂಡಿವ್ನಿ.
ಸರಿ ಕಣ್ ಮಗ ಆಯಿತು.
ಅವ ಎರಡಕ್ಕೆ ಕೊಡು.
ಇಲ್ಲ ಮಗ ಒಂದು ಸುಣ್ಣ ತಕ ಬರಲ್ಲ.
ಹ್ಞೂ ಸರಿ ಆಯ್ತು, ತಗೊಬತ್ತೀನಿ ತಾಡು ಮತ್ತೆ.
ಅಯ್ಯೋ ಬೇಡ ಬಿಡು, ಮನೆಗೆ ಹೋಗಿ ಹಾಕತ್ತೀವಿ ಸಾಯ್ತ್ರಕ್ಕ. ಬಿಡಕ್ಕ ಪಾಪ, ಅವನ್ನೇ ಅಂಗಡಿ ಕಳ್ಸಿ. ಅಯ್ಯೋ ತರ್ಲಿ ಸುಮ್ಕಿರಕ, ಎರಡು ಚೀಲ ತಂದಿಲ್ಲ ನೀವು. ಮನೇಲೆ ಅಲ್ಲೇ ಮಾಡ್ಬಿಟ್ಟು ಮನೆಗಿಲ್ವಾ? ಊಟ ಅಡುಗೆ ಆಗಿತ್ತು ಅಲ್ಲವೇ. ಊಟಕ್ಕೆ ಕೈಗೆ ನೀರು ಕೊಟ್ಟರು ಅಷ್ಟೇ ಫೋನ್ ಮಾಡ್ಲಲ್ಲ. ಮಧ್ಯಾಹ್ನ ಉಂಡವ ನಾವು ನ್ಯಾಯವಾಗಿ ಬೇಡ ಅಂತ ಅಲ್ಲೋಂಗಂತ ಅಷ್ಟೇ ಫೋನ್ ಮಾಡ್ತಲ್ಲ ಅನ್ಕ ಬಂದ ಕನಕ. ಸರಿಯಾಗಿ ಕೂದ್ಲಕ್ಕಂದ್ ಬಿಡು ನಿನ್ ಸ್ವಾಸೆ. ಅನ್ನವೇ ಎರಡು ಅಗ್ಲ ಹಾಕೋದ್ರೆ ಏನು ಅಷ್ಟು ಇಕ್ಬಿಟ್ಲಲ್ಲಕ್ಕ. ಚೆನ್ನಾಗಿ ಇಕ್ತಾಳೆ ಅಡ್ಗೈ. ಅಯ್ಯೋ ನನಗೆ ಈಗ ತಿರ್ಗಾ ಇನ್ನೊಂದ್ಸತಿ ಹಾಕೊಟ್ಲಲ್ಲ, ನನಗೆ ತಿನ್ನಕ್ಕೆ ಆಗಿಲ್ಲ ಕನಕ. ತಿರ್ಗಾ ಎರಡು ಸತಿ ತಂದು ಹಾಕ್ತಲ್ಲ ಪಾಪ. ಮೊದಲು ಕೈ ಹಾಕೊಟ್ಲು, ಆಮೇಲೆ ಪೀಸ್ ಹಾಕೊಟ್ಲು. ಎಷ್ಟು ಮಾಡಿದ್ರು ಕಣೆ ಅಷ್ಟು ಹಾಕ್ಬಿಡ್ತಾರಕ್ಕ. 2 ಕೆಜಿ ತರ್ಸಿರ್ಕ ಸುಮ್ಕಿರು, ಏನಿಲ್ಲ ಕತೆ. ಅಕ್ಕ ತಗೊಳ್ಳಿ ಹಾಕಕ್ಕ. ಅಯ್ಯೋ ಇಷ್ಟೊಂದೆಲ್ಲ ತರ್ಸಿದ್ಯಲ್ಲಕ್ಕ. ಅವನೇ ತಂದವನೇ ಹೇಳಿದ್ಲು, ನಿಂಗಮ್ಮರು ಬರ್ತಾರಲ್ಲ ಎರಡಕ್ಕೆ ತಕ ಬನ್ನಿ ಅಂತ. ಮಗ ಗಂಗೆ ಹೇಳ್ಬಿಟ್ಟು ತರ್ಸಿದ್ಲು, ಗಂಡನ್ಗೆ ಹೇಳ್ಬಿಟ್ಟು. ಅವ್ನು ಕನಕ ಏನೋ ಬಿಡಕ್ಕ ಮಾತ್ರ ಒಳ್ಳೆ ಮಗಳು ಕನಕ, ನಮ್ಮ ಕೆಂಪಿ ಹಂಗೆ. ಸುಮ್ಮನೆ ಹೇಳೋದಲ್ಲ, ಭಾವನೆ ಗಿವಣೆಲ್ಲ ನಮ್ಮ ಕೆಂಪಿ ಹಂಗೆ ಕನಕ ಮಾತ್ರ. ಅಯ್ಯೋ ಒಳ್ಳೆ ಕನವ, ಸುಮ್ಮನೆ ಇಲ್ದೋದು ಹೇಳೋದಲ್ಲಕ್ಕ, ಭಾಳ ಭಾವನೆ ಕನಕ ಮಾತ್ರ. ಓಸಿ ಚೆನ್ನಾಗಿ ಆಸೆ ಮಾಡಕ್ಕಿಲ್ಲ, ಓಸಿ ಚೆನ್ನಾಗಿ ಇದು ಮಾಡಕ್ಕಿಲ್ಲ. ಅಯ್ಯೋ ಅಡ್ಗೈ ಇಕ್ಕತ್ತಾವು ಬಿಡತ್ತಾವು ಎಲ್ಲವ ಭಾಳ ಚೆನ್ನಾಗಿ ಮಾಡ್ಕೊ ಹೋಯ್ತಾವಳೆ ಕಣವ. ಹೆಂಗೋ ನನ್ನ ಪುಣ್ಯತ್ಕಿತಿ, ಹೆಂಗೋ ಏನೋ ಎಂತೋ ನನ್ನ ನೀನು ಅನ್ನೋದು ಗೊತ್ತಿಲ್ವಲ್ಲ ಅನ್ಕೊಂಡು ಇದು ಮಾಡ್ಕೊಬಿಟ್ಟಿದೆ. ಇವನು ಪರವಾಗಿಲ್ಲ ಈಗ, ಈಗ ಕೊಡು ಅವನಿಗೆ ಇವನಿಗೆ ಅಂತ ಅಂತಾನೆ. ಆಗ ಇವನು ಸರಿಯಾಗಿತ್ತಿತ್ತಿಲ್ಲ, ಹೆಂಗೋ ನನ್ನ ಸೊಸೆ ಸರಿ ಕಣವ ಇವಳು. ಅವಳು ಕಮ್ಲಿ ಏನು ಮಾತ್ಕಿ ತರ್ಸಿಲ್ಲಕ್ಕ ನೀನ, ಏನು ಎಂತು ಅಂತ ಏನು ಅಂದಿಲ್ಲ. ಅವಳು ಯಾಕೆ ಬಂದವಳು? ಅವಳು ಮಿನಿಷ್ಟ್ ಕಿತ್ತಿ, ಅವಳು ಮಿನಿಷ್ಟ್ ಕಿತ್ತಿ ನನ್ನ ಯಾಕೆ ಏನು ಅಂತ ಕೇಳಲಕ್ಕ ಹೇಳ್ತೀಯ ನೀನು? ಆ ಲೋಪರ್ ಮುಂಡೆ ಕುರ್ಸಟ್ಟಿ, ಆ ಗುರ್ಸಟ್ಟಿ ಅವಳನ್ನಂತ ಮಕ ಒತ್ತಿದಾಳ ಅವಳು. ಅವಳು ಎತ್ತಿಗೆ ಬೆಂಕಿಕ, ಅವಳು ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ.
ಅವಳೊಂದಳ ಕೈ ಹೇಳ್ತೀಯಲ್ಲ ನೀನು, ಕತ್ತಿ ಮಸಿ ತಕೊಂತವಳು ಅವಳು ನನ್ನ ಮೇಲೆ. ಅವಳು ಯಾಕೆ ಏನು ಅಂದಳ, ನ್ಯಾವೆ ಸೇವೆಯಲ್ಲಿ ಬೊಗಳ್ತಾವಳೆ. ನಾನು ಅಕ್ಕ ಕಾಲ ಮಟ ನಾನು ನೋಡಿ ನೋಡಿ ನನಗೂ ಸಾಕಾಗದೆ. ಸರಿಯಾದ ಕೆಲಸವೇ ಮಾಡ್ತೀನಿ ನಾನು. ಜನ ಏನಾರು ಅನ್ಲಿ ನನಗೆ, ನನಗೂ ಭಾಳ ನೋಡಿ ನೋಡಿ ಸಾಕಾಗದೆ. ಒತ್ತಾರೆ ಹೇಳ್ತಿ ಎದ್ದಿ ಇನ್ನೂ ಈಚೆಗೆ ಬಂದಿಲ್ಲ ಕನಕ. ಎದ್ದಿ ಗೊಣ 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 ಅಂತದೇನೋ ಬೊಗಳ್ತಿದ್ಲು. ಆಮೇಲೆ ಕಾಸವ ತೊಡ್ದು ತೊಡ್ದು ನಮ್ಮನೆ ಬಾಕ್ಲು ಗೊತ್ತರಿಸ್ತಾವಳೆ. ಜಗಳಕ್ಕೆ ಬರಲಿ ಅಂದ್ಬಿಟ್ಟೆ ನಿಂತವಳೆ ಕನಕ ಕಿತ್ತೋದ್ ಮುಂಡೆ. ಅದಕ್ಕೆ ಗಂಗೆಗೆ ಹೇಳ್ಕೊಟ್ಟಿನಿ, ಅವ ಜನಗಳು ನೋಡಿದವರು ಇದಕ್ಕೆ ಹಿಂಗೆ ನಿಂತ್ಕೊಂಡು ಹಿಂಗೆ ಜಗಳಾಡೋರು ಅಂತಾರೆ. ಅವಳಾರು ಕಿತ್ತೋಗಿ ನಿಂತವಳೆ, ಅವಳು ನಿಂತ್ಕೊಂಡ್ರು ನೀನು ಹೋಗ್ಬೇಡ ಕಣವ ಅಂತ ಹೇಳ್ಕೊಟ್ಟಿನಿ. ಇಲ್ಲ ಅಂದರೆ ಒಗ್ದಾಕ್ಬಿಡ್ತಾಳೆ ಬಿಟ್ರೆ ಗೊತ್ತಾ. ಒಗಿತಾಳೆ ನನ್ನ ಸೊಸೆ ಏನು ಕಮ್ಮಿ ಮಗಳಲ್ಲ, ಬಡಿತಾಳೆ ಹಾಕೊಂಡು. ನಾನು ನಿನ್ಸ್ಬೇಕಲ್ಲ ಜಗಳಕ್ಕೆ, ಎದುರು ಜನಗಳು ಹಾಡ್ಕತ್ತಾರೆ ಅಂದ್ಬಿಟ್ಟು ಬಾಯಿ ಮುಚ್ಕೊಂಡು ಭಂಗ ಮಾಡ್ಕೊಂಡಿರು ನೀನು ಮಗ, ಹೋಗ್ಬೇಡ ನೀನು ಅಂತ ಹೇಳಿನಿ. ಅಲ್ಲ ಕನಕ, ಅವಳನ್ನೇರು ಬಾಳ್ಬೇಡ ಹೋಗು ಅಂತ ಹೇಳಿದ ನೀನು ನಿನ್ಕೊಂಡ್ರೆ ಯಾಕಂಗಡಳು ಓಡಿಸ್ಬಿಡ್ಬೇಕಾಗಿತ್ತಂತೆ. ಆ ಶಾಂತಿ ಕುಟ್ಟಿ ಹೇಳ್ತಿದ್ಲಂತೆ. ಮತ್ತೆ ಅವರೆಲ್ಲರೂ ಹೋಗಾರಲ್ಲ, ಈ ಮುಂಡೆ ಕರ್ಕ ಬಂದಿಸ್ಕೊಂಡ್ಲು. ಈ ಮುಂಡೆ ಮಾಡಿರೋಕ್ಕೆ, ಈ ಮುಂಡೆ ಮದುವೆ ಮಾಡಿರೋಕ್ಕೆ ನಿಂತ್ಕೊಂಡವಳನ್ನ ಮನೇಲಿ ಇಸ್ಕೊಂಡವಳೆ. ಅಂತೆ ಮುಂಡೆ ಇಂತೆ ಮುಂಡೆ ಗುರ್ಸಟ್ಟಿ ಅಂತ ಬೈತಿದ್ಲಂತಲ್ಲ. ಯಾಕಕ್ಕ ನನಗೆ ಬೈಬೇಕು? ನಾನೇನು ಹೋಗ್ಬಿಟ್ಟು ಮದುವೆ ಮಾಡ್ಕೊ ಬಂದಿದ್ನ, ಮಾಡ್ಕೊ ಬಂದ ಆಯಿತು ಬಂದಲ್ಲ ಅಂದ್ಬಿಟ್ಟು ಇರ್ಸ್ಕೊಂಡಿವ್ನಿ, ಇರ್ಸ್ಕೊತೀನಿ. ಯಾವಳು ಹೇಳ್ಬೇಕು, ಯಾವಳು ಕೇಳಬೇಕು ನಾನು? ಯಾವಳನ್ನ ಹೇಳಿ ಕೇಳಿ ಕೇಳ್ಬೇಕಾ? ಈ ಮುಂಡೆ ಮಾಡ್ದಾನೆ ಗಂಡನ ವಾಗ್ದಾನ ಮಾಡ್ಕೊಂಡಿದ್ದಿದ್ರೆ ಅವನ ಯಾಕೆ ಮದುವೆ ಆಯ್ತಿದೆ? ಅದೊಳ ತೀಟೆ ಜಗಳ ಬಿಡು ನೀನು ಸೊಸೆ ಅದು. ಅವಳು ಯಾಕಂದ್ರೆ ಕರುಬಲ್ ಬುದ್ಧಿ ಕಲ್ತಿದ್ದವಳು, ಅವಳು ಬಳಕಿಲ್ಲ ಬಾಳನು ಬಿಡಕಿಲ್ಲ ಅಂದ್ರೆ ಹೆಂಗಕ್ಕ? ಅಯ್ಯ ಅವಕ್ಕೆಲ್ಲ ಗೋಲಿ ಹೊಡೆಕ ನೀನು ಸುದ್ದಿ ಬಂದ್ರೆ ಇಳ್ಸಿಗ ಸರಿಯಾಗಿ ಮರುವದಿ ಅವಳಿಗೆ. ಅವಳು ಯಾಕೋ ಜಾಸ್ತಿ ಆಯ್ತು ಕಣ. ಜಾಸ್ತಿ ಅತಿಯಾಗಿ ಆಡ್ತಾವಳೆ ಕಣ, ಕತ್ತಿಯಾಗಿ ಹೆಂಗ ಆಡ್ತಾವಳೆ ಗೊತ್ತಾ? ಭಾಳ ಅತಿಯಾಗಿ ಆಡ್ತಾವಳೆ. ಆಡ್ಲಿ, ಅದೆಷ್ಟು ಇಸ್ಕೊಂಟಾಳ ನಾನು ನೋಡ್ತೀನಿ. ಕಾಲ ಮಟ್ಟ ನೋಡ ನೋಡ್ಬಿಟ್ಟು ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿ ನಾನು. ಅಲ್ಲ ಕನಕ, ಮಗಳು ಅದೆಲ್ಲ ಓಡೋಗಿದ್ಲಂತಲ್ಲ ಮೀನಾಕ್ಷಿ ಗಂಡನ್ ಕಟ್ಕೊಂಡು. ಅಯ್ಯೋ ಕಾಣೆ ಕಣವ, ಅದಂತ ಗೊತ್ತಿಲ್ಲ. ಅದೇನೋ ಕೀರ್ನಗರದಲ್ಲಿ ಇದ್ದೆ ಅಂದ್ಲು, ಅದೇನೋ ಅಕ್ಕ ಅವ್ರ ಚಂಗೆ ಬಿಂಗಿ ಆಟ ನಮ್ಗೆ ಏನೋ ಗೊತ್ತು, ನಮ್ಗೆ ಗೊತ್ತಾ, ನಾವು ಕಂಡಿದ್ದಾವ ಅವ್ರ ಆಟಗಳು, ಅವ್ರ ಆಟಕ್ಕೆ ಬೆಂಕಿ ಅಕ್ಕ. ನಾನಂತೂ ನೀ ಏನು ನಾನು ಏನು ವಿಚಾರ್ಸಕ್ಕೆ ಹೋಗಿಲ್ಲ. ಅದಕ್ಕೆ ತಿಕ್ಕಮ್ಮಕ್ಕ ಉರಿ ನೋಡು, ಸೊಸೆ ಕಿರಿ ಸೊಸೆ ಬಂದ್ಬಿಟ್ಲು ಅಂತ ಹಂಗೆ ವಾಲಾಡ್ತಾವಳಲ್ಲ ಅಂದ್ಬಿಟ್ಟು ನಾನು ಕಂಡ್ರೆ ನನ್ನ ಬಿದ್ದರೆ ಆಯ್ತಿರ ಮುಂಡೆಗೆ ಕೊತ್ತ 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 ಕುದೀತದೆ ನಾನು ಕಂಡ್ರೆ ಅವಳಿಗೆ. ಅದೊಳ ಸರಿ ಬಿಡು ನೀನು ಬಂಗ ನೀನು ಹತ್ತಿ ಅವಳಿಗೆ ಯಾಕಂತೆ ಸರಿಯಾಗಿ ಇಳಿಸು. ನೀನು ಸುದ್ಗಿದಿಗೆ ಬಂದರೆ ಇಳಿಸೋದ ಸರಿಯಾದ ಕೆಲಸ ಮಾಡ್ತೀನಿ ಸುಮ್ಕಿರಿಗ. ಇನ್ನೊಂದ್ಸತಿ ನಾನು ಸುದ್ದಿ ಬರಲಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.